ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನನ್ನ ಸುಂದರ ಮೋರೆಯ ಒಸಿ ನೋಡುವೆಯ. ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಒಸಿ ಕೇಳುವೆಯ. ಬಂತು ಬಂತು ನಂಗೂ ಬಂತು, ತುಂಬ ತುಂಬ ಆಸೆ ಬಂತು, ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು. ಬಂತು ಬಂತು ನಂಗೂ ಬಂತು, ತುಂಬ ತುಂಬ ಆಸೆ ಬಂತು, ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು. ನಾನೇ ನಿನ್ನ ಕಾಳಿದಾಸ, ನೀನೇ ನನ್ನ ಒಟ್ಟು ಬೂಸ, ಒಟ್ಟು ಬೂಸ, ಒಟ್ಟೊಟ್ಟು ಒಟ್ಟು ಬೂಸ, ಅಲ್ಲಲ್ಲ ಚೈತ್ರ ಮಾಸ. ನಾನೇ ನಿನ್ನ ದೇವದಾಸ, ನೀನೇ ನನ್ನ ಪ್ರಾಸ ಪ್ರಾಸ, ಅಲ್ಲಲ್ಲ ಮತ್ತೆ ಹೋಯ್ತು ಮಮ್ಮಮ್ಮ, ಅಲ್ಲಲ್ಲ ಮಂದಹಾಸ. ಮಾಧುರಿ ದೀಕ್ಷಿತ ಸಣ್ಣ, ಸಾರಿಕಾ ಸುಣ್ಣದ ಬಣ್ಣ, ಸಾರಿಕಾ ಸುಣ್ಣದ ಬಣ್ಣ, ಕುಸುಬಿಗೆ ಹೋಲುವೆನಲ್ಲೇ. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನನ್ನ ಸುಂದರ ಮೋರೆಯ ಒಸಿ ನೋಡುವೆಯ. ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಒಸಿ ಕೇಳುವೆಯ. ಬಂತು ಬಂತು ನಂಗೂ ಬಂತು, ತುಂಬ ತುಂಬ ಆಸೆ ಬಂತು, ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು. ಬಂತು ಬಂತು ನಂಗೂ ಬಂತು, ತುಂಬ ತುಂಬ ಆಸೆ ಬಂತು, ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು. ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಒಸಿ ಕೇಳುವೆಯ. ನಾನೇ ನಿನ್ನ ಕಾಳಿದಾಸ, ನೀನೇ ನನ್ನ ಒಟ್ಟು ಬೂಸ, ಕೊಟ್ಟು ಬೂಸ, ಒಟ್ಟೊಟ್ಟು ಒಟ್ಟು ಬೂಸ, ಅಲ್ಲಲ್ಲ ಚೈತ್ರ ಮಾಸ. ನಾನೇ ನಿನ್ನ ದೇವದಾಸ, ನೀನೇ ನನ್ನ ಪ್ರಾಸ ಪ್ರಾಸ, ಅಲ್ಲಲ್ಲ ಮತ್ತೆ ಹೋಯ್ತು ಮಮ್ಮಮ್ಮ, ಅಲ್ಲಲ್ಲ ಮಂದಹಾಸ. ಮಾಧುರಿ ದೀಕ್ಷಿತ ಸಣ್ಣ, ಸಾರಿಕಾ ಸುಣ್ಣದ ಬಣ್ಣ, ಸಾರಿಕಾ ಸುಣ್ಣದ ಬಣ್ಣ, ಕುಸುಬುಗೆ ಹೋಲುವೆನಲ್ಲೇ, ನನ್ನನ್ನೇ ಕುಣಿಸುವೆಯಲ್ಲೇ. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನನ್ನ ಸುಂದರ ಮೋರೆಯ ಒಸಿ ನೋಡುವೆಯ. ಕಿನ್ನರಿ ಕಿನ್ನರಿ ಕಿರಿ ಕಿನ್ನರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಒಸಿ ಕೇಳುವೆಯ. ಬಂತು ಬಂತು ನಂಗೂ ಬಂತು, ತುಂಬ ತುಂಬ ಆಸೆ ಬಂತು, ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು. ಬಂತು ಬಂತು ನಂಗೂ ಬಂತು, ತುಂಬ ತುಂಬ ಆಸೆ ಬಂತು, ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು. Thank you so much.